Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಹಣ್ಣು ಮೆಣಸು ಚಟ್ನಿ ಮಾಡಿ ತೋರಿಸ್ತಾ ಇದ್ದೆ. ನಮಗೆ ಊಟಕ್ಕೆ ಆಗಲಿ, ತುಪ್ಪ ಹಾಕಿ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಊಟ ಮಾಡೋಕ್ಕೆ ಹೈ ಕ್ಲಾಸ್ ಆಯ್ತು. ಮೊಸರನ್ನಕ್ಕಾಗಲಿ, ದೋಸೆಗಾಗಲಿ, ಚ ಎಲ್ಲದಕ್ಕೂ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಹಾಗೆ ಇದನ್ನೊಂದು ಮಾಡಿ ತೋರಿಸ್ತೇನೆ. ಫಸ್ಟ್ ನಾವು ಬಾಣಲಿ ಇಟ್ಕೊಂಡು ಒಲೆ ಮೇಲೆ ನೋಡಿ, ಒಂದು ಸ್ಪೂನ್ ಮೆಂತ್ಯರೆ, ಎರಡು ಸ್ಪೂನ್ ಸಾಸಿವೆ ಹಾಕಿ ನಾನು ಇದಿಷ್ಟು ರೋಸ್ಟ್ ಮಾಡಿ ಹುಡಿ ಮಾಡಿ ಇಟ್ಕೊಂಡು ಬಿಟ್ಟರೆ ಯಾವುದಕ್ಕಾರ ಆಗುತ್ತೆ ಫ್ರೆಂಡ್ಸ್. ನಮಗೆ ಮುಂದೆ ಎಲ್ಲ ಮಾವಿನಕಾಯಿ ಸೀಸನ್ ಬರ್ತಾ ಉಂಟು, ಈಗ ಎಲ್ಲದಕ್ಕೂ ಈ ತೊಕ್ಕೆಲ್ಲಗೆ ತೊಕ್ಕು ಎಲ್ಲ ಮಾಡಬೇಕಾದ್ರೆ ಇದೇ ಪುಡಿ ಹಾಕ್ಬೇಕು ಫ್ರೆಂಡ್ಸ್. ಈಗ ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೆ ನೋಡಿ, ಮೆಂತೆ ಫಸ್ಟ್ ಹುರ್ಕೊಂತೆ ಒಂಚೂರು. ನೋಡಿ ಫ್ರೆಂಡ್ಸ್, ಈ ಸಾಸಿವೆ ಹಾಕೊಂಬ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಮೆಂತೆ, ನಾಲ್ಕು ಟೇ ನಾಲ್ಕು ಚಮಚ ಅದ್ರ ಡಬಲ್ ಸಾಸಿವೆ ಹಾಕೊಂಡಿದ್ದೆ. ಪುಡಿ ಮಾಡಿ ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಇದು ಈ ಥರ ಉಪ್ಪಿನಕಾಯಿ ಮಾಡೋಕ್ಕೆ ಇದೇ ಯೂಸ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಲಾಯ್ ಕೊಡ್ತಾ ಇತ್ತು ನೋಡಿ, ನಾತ ಬಂತು ನೋಡಿ ಫ್ರೆಂಡ್ಸ್, ಆಗಿದೆ. ಇದನ್ನೀಗ ಪುಡಿ ಮಾಡ್ಕೊಂಬರುತ್ತೆ. ಇದು ನಮಗೆಲ್ಲದಕ್ಕೂ ಯೂಸ್ ಆಗುತ್ತೆ ಫ್ರೆಂಡ್ಸ್, ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ. ಫ್ರೆಂಡ್ಸ್, ಈ ತಟ್ಟೆಗೆ ಹಾಕಂತ ಇದ್ದೆ ಮಿಕ್ಸಿಗೆ ಹಾಕೊಂಡದನ್ನು. ನೋಡಿ ಫ್ರೆಂಡ್ಸ್, ಮೆಣಸೆಲ್ಲ ಕತ್ತರಿಸಿ ಹಾಕೊಂಬ ಇದಕ್ಕೆ. ನಾನು ಇದಕ್ಕೆ ನೆಲಕಡಲೆ ಎಣ್ಣೆ ಫ್ರೆಶ್ ಮಾಡಿ ಹಣ್ಣು ಮೆಣಸಿನ ಚಟ್ನಿ ಹಾಕಂತ ಇದ್ದೆ. ಫ್ರೆಶ್ ಎಣ್ಣೆ ತಕ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಒಂಚೂರು ಒಂದು ಐದು ಬೆಳ್ಳುಳ್ಳಿ ಹಾಕಂತ ಇದ್ದೆ. ರುಚಿ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ರುಚಿ ತಕ್ಕಷ್ಟು ಹುಣಸೆ ಹುಳಿ ಹಾಕೊಂಬ. ಒಂಚೂರು ಈ ಹುಡಿ ಹಾಕೊಂಬ ಒಂದು ಅರ್ಧ ಸ್ಪೂನು. ನೋಡಿ ಫ್ರೆಂಡ್ಸ್, ನಾವು ಒಂದು ವೇಳೆ ನೀವು ಅಳತೆ ಪ್ರಕಾರ ಮಾಡಬೇಕಂತಿದ್ರೆ ಒಂದು ಅರ್ಧ ಕೆ ಜಿ ಮೆಣಸಿದ್ರೆ ಹುಣಸೆ ಹುಳಿ ನೂರಿಪ್ಪತ್ತು ಗ್ರಾಮ್ ಬೇಕಾಗ್ತದೆ. ಮೆಂತೆ ಒಂದು ಟೀ ಸ್ಪೂನ್ ಆದರೆ ಸಾಸಿವೆ ಎರಡು ಟೀ ಸ್ಪೂನು ಅರ್ಧ ಕೆ ಜಿ ಮೆಣಸಿಗೆ. ಉಪ್ಪು ನೂರು ಗ್ರಾಮ್ ಫ್ರೆಂಡ್ಸ್. ಆಮೇಲೆ ಇದಕ್ಕೊಂದು ಐದಾರು ಬೆಳ್ಳುಳ್ಳಿ ಹಾಕ್ಕೊಂಡೆ ಅಲ್ಲ, ಈ ಅರಿವಾಗ ಒಂದು ಹದಿನಾರು ಬೆಳ್ಳುಳ್ಳಿ ಹಾಕೋಣಕ್ಕೆ ಹಂಗೆ ಲೆಕ್ಕ ಪ್ರಕಾರ ಮಾಡಿದಾರೆ ಫ್ರೆಂಡ್ಸ್. ಇದನ್ನೀಗ ಮಿಕ್ಸಿ ಮಾಡ್ಕೊಂಬತ್ತೆ ಫ್ರೆಂಡ್ಸ್. ಪ್ಯೂರ್ ನೆಲಕಡಲೆ ಎಣ್ಣೆ ಹಾಕಂತ ಇದ್ದೆ ನೋಡಿ. ಒಗ್ಗರಣೆ ಸಾಮಾನು ಸಹ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಹಾಕೊಂಬ. ಒಂದು ಎಂಟು ಹತ್ತು ಬೆಳ್ಳುಳ್ಳಿ ಜಜ್ಜಿ ಹಾಕೊಂಡಿದ್ದೆ, ಅದನ್ನು ಹಾಕೊಂಬ. ಇವನ್ನೆಲ್ಲ ಹಾಕೊಂತ ಇದ್ದೆ. ಮಿಕ್ಸಿಗೆ ಹಾಕೊಂಡು ಚಟ್ನಿಗೆ ಹಾಕೊಂಡು ಬಿಡುವ.
ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಹಣ್ಣು ಮೆಣಸಿನ ಚಟ್ನಿ ರೆಡಿಯಾಗಿದೆ. ಒಂಚೂರು ತುಪ್ಪ ಹಾಕ್ಕೊಂಡು ಚೂರು ಚಟ್ನಿ ಹಾಕಿ ನೋಡು ಹೇಗೈತೆ ಹೇಳಿ. ತುಂಬ ಅಂದರೆ ತುಂಬ ರುಚಿ ಆಯ್ತು ಫ್ರೆಂಡ್ಸ್. ಖಂಡಿತ ನೀವು ಸಹ ಮನೇಲಿ ಹಣ್ಣು ಮೆಣಸಾದರೆ ಇದೊಂದು ಚಟ್ನಿ ಮಾಡಿ ಇಟ್ಕೊಂಡ್ಬಿಡಿ, ಫ್ರಿಜ್ಜಲ್ಲಿಟ್ಟರೆ ಹಾಳಾಗೋದೇ ಇಲ್ಲ ಹೀಗೆ. ಮತ್ತು ನಾವು ಜಾಗ್ರತೆ ಮಾಡಿ ಹೀಗೆ ಡ್ರೈ ಮಾಡಿ ಎಲ್ಲ ಮಾಡಿಟ್ರೆ ಅಂತೂ ಎಷ್ಟು ಸಮಯ ಹಾಳಾಗೋದಿಲ್ಲ ಹೊರಗಿಟ್ಟರು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿಯಾಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ subscribe ಮಾಡಿ, like ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.